ನೋಡಿ, Zameer very very good hearted minister. ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್, ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವ್ನು ಬಹಳ ಒಳ್ಳೆ ಜೋಲ್ ಮನುಷ್ಯ, ಹೆಲ್ಪ್ ಮಾಡೋದ್ರಲ್ಲಿ ಅವನಂಗೆ ಯಾರು ಇಲ್ಲ. ಆಮೇಲೆ ಗೋಪಾಲ್ ಕೃಷ್ಣ ಯಾರು ಅವರು ರಾಜೀನಾಮೆ ಕೊಡ್ಲಿ ಅಂತ ಕೇಳಿದ್ದಾರೆ. ನಾನು ಹೇಳ್ತೇನೆ, ಜಮೀರ್ ಅವರ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಮತ್ತು ಸರ್ಕಾರ ಇವ್ರ ಮಾತುಗಳನ್ನ ಕೇಳಿ ಅವ್ರು ತೆಗೀರಿ ಅಂತ ಹೇಳುವಂತ ಇದ್ರು ಕೂಡ ಇಲ್ಲ. Zameer is a good minister, very good hearted, pro people. ಆಮೇಲೆ ಮೈನಾರಿಟಿ ಜನರಿಗೆ ಎಷ್ಟು ಒಳ್ಳೆ ಅವನು ಮಂತ್ರಿ ಆದ್ಮೇಲೆ ಒಳ್ಳೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ಸುಮ್ಮನೆ ಇಂಥ ಯಾವ್ಯಾವ BR Patil ಏನೂ ಹೇಳಿಲ್ಲ ಜಮೀರ್ ಬಗ್ಗೆ. ಸುಮ್ಮನೆ ಯಾರ್ಯಾರು ಗೋಪಾಲ್ ಕೃಷ್ಣ ಹ್ಯಾಂಗ್ ಮಾಡ್ರಿ, ಇವ್ರು ಹಿಂಗ್ ಮಾಡ್ರಿ ಅಂತ ಹೇಳಿದ್ರು ಸರಿಯಲ್ಲ. Zameer should be continued as a minister. Is a very good minister. I am ನನಗೇನ್ ಬಹಳ ಆತ್ಮೀಯ ಅಂತಲ್ಲ, definitely I know him very well. ಅದಕ್ಕೆ ಹೇಳಿದ್ನಲ್ಲ ನಾನು, I use proper word. ಆಮೇಲೆ ಅವನು ಒಳ್ಳೆ ಮಂತನ್, ರಿಚ್, ಬಹಳ ದೊಡ್ಡ ಶ್ರೀಮಂತ ಅವನು. ಅವನಿಗೆ ಚಿಲ್ಲರೆ ದುಡ್ಡು ತಗೊಂಡು ಏನ್ ಮಾಡ್ತಾನ್ರಿ ಅವನು? ಅದಷ್ಟಂದ್ರೆ ಈ ವ್ಯವಸ್ಥೆದಲ್ಲಿ ಇದೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಏನ್ ಬಿಜೆಪಿ ಕಾಲಕ್ಕಿದ್ದಿಲ್ವಾ ಹಿಂದಲ?
ಅಲ್ಲ ಸರ್, ನೀವು ಎಲ್ಲದಕ್ಕೂ ಬಿಜೆಪಿ JDS ಅಂತ ಯಾಕೆ?
What I am telling, corruption has become the part of the administration ಆಗಿ ಹೋಗ್ಬಿಟ್ಟಿದೆ ಹಲವಾರು ವರ್ಷಗಳಿಂದ.
ಫಸ್ಟ್ ನೀವು ಕಂಟ್ರೋಲ್ ಮಾಡಿ sir.
ಇದು ಸಿದ್ದರಾಮಯ್ಯ ಸರ್ಕಾರ, ಇನ್ನು ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಪ್ಲೀಸ್ ನೋಟ್, ನಾವು ಈ ಸಾರಿ ಕೆಲವು ಪ್ರಮುಖ ಇಲಾಖೆಗಳಲ್ಲಿ ವರ್ಗಾವಣೆಯನ್ನ ತೆಗೆದು ಬಿಟ್ಟಿದ್ದೇವೆ. ನೋಡಿ, ಎಕ್ಸೈಸ್ ಇನ್ಮೇಲೆ ವರ್ಗಾವಣೆ ಮಂತ್ರಿಗಳ ಶಿಫಾರಸು ಮತ್ತು MLA ಶಿಫಾರಸಿನ ಮೇಲೆ ಆಗೋದೇ ಇಲ್ಲ. ಆಲೇ ಇದು ಸ್ಟಾರ್ಟ್ ಆಯ್ತು ಕೌನ್ಸಿಲಿಂಗ್, ಸಬ್ ರಿಜಿಸ್ಟರ್ ಕೌನ್ಸಿಲಿಂಗ್, ಆಮೇಲೆ ಮೈನ್ಸ್ ಅಂಡ್ ಜಿಯಾಲಜಿ ಕೌನ್ಸಿಲಿಂಗ್, ಆಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ ಕೌನ್ಸಿಲಿಂಗ್. ವರ್ಗಾವಣೆಯಲ್ಲಿ ಇವತ್ತು ಭ್ರಷ್ಟಾಚಾರ ಆಗಬಾರ್ದು, ಶಾಸಕರ ಹಸ್ತಕ್ಷೇಪ ಆಗಬಾರ್ದು, ಮಂತ್ರಿಗಳ ನಡಿಬಾರ್ದು ಅಂತಾನೆ ಕೌನ್ಸಿಲಿಂಗ್ ಅನ್ನ ನಮ್ಮ ಮುಖ್ಯಮಂತ್ರಿಗಳು ತಂದಿದ್ದಾರೆ. ಅಂದ್ರೆ ಮೊದಲನೇ ಹೆಜ್ಜೆ ಭ್ರಷ್ಟಾಚಾರ ನಿರ್ಮೂಲನೆಯ ಸಲುವಾಗಿ ಮೊದಲನೇ ಹೆಜ್ಜೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. I must compliment to him. ಯಾಕಂದ್ರೆ ಇದು ಬಜೆಟ್ ನಲ್ಲಿ ಮಾಡಿದ್ವಿ. ಎಸ್, ಆಡಳಿತದಲ್ಲಿ ಇದು ನಡೆದು ಬಿಟ್ಟಿದೆ, ಇದು ಕರ್ಬ್ ಮಾಡಬೇಕು. It is a time to curb. ಅವರು BR ಪಾಟೀಲ್ರು ಒಂದು ಪತ್ರವನ್ನ ಕೊಟ್ರೆ ಅದನ್ನ ಎನ್ಕ್ವೈರಿ ಮಾಡಿ ಸಂಬಂಧಪಟ್ಟಂತ ಆಫೀಸರ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುತ್ತಾಗುತ್ತೆ. I request upon the BR Patil to specifically ಒಂದು ಲೆಟರ್ ಅನ್ನ ಕೊಡಿ ಅಂತ ಹೇಳ್ತೇನೆ. ಮತ್ತು ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ಇನ್ ಜನರಲ್ ಏನೇನ್ ನಡೆದಿದೆ ಇದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕಂತಲೂ ಕೂಡ ನಾನು ಹೇಳಿದ್ದೇನೆ. ಅದ್ರ ಬಗ್ಗೆ ಮಾಡ್ತೇವೆ. ನಮ್ಮ ಸರ್ಕಾರ ಜನಪರವಾದಂತ ಆಡಳಿತ ಕೊಡಬೇಕು ಅನ್ನೋದಕ್ಕಾಗಿ ಪ್ರಾಮಾಣಿಕವಾದಂತ ಪ್ರಯತ್ನ ಚಿಂತನೆಯನ್ನು ಮಾಡ್ತಾರೆ. ಇದಕ್ಕೆಲ್ಲರೂ ಸಹಕಾರ ಬೇಕು. It's not corruption is not a part of only ನಮ್ದಂತ, ಎಲ್ಲರೂ ಬೇಕಿದ್ದಕ್ಕೆ. Everybody has to join the hands. Government of ಇಂಡಿಯಾದಲ್ಲಿದೆ, government of Karnataka ಇದೆ, ಬೇರೆ ಸ್ಟೇಟ್ ಅಲ್ಲಿ ಇದೆ. It has become a world phenomena. It has to be curb. I do agree. ಅದಕ್ಕೆ ನಮಗೆ BR Patil ಬಹುತೇಕ ಮಾತಾಡಿದ್ದರೆ ಅದನ್ನ ಟ್ವಿಸ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಅವರೇ ಸ್ಪಷ್ಟ ಹೇಳಿದ್ದಾರೆ ಜಮೀರು. ಅದಕ್ಕೆ ಜಮೀರ್ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. Is one of the good minister.